ಐವತ್ತು ವರ್ಷಗಳಿಂದ ಕನಸಾಗಿದ್ದಂತ ಶ್ರೀ ಪ್ರಸನ್ನ ವೆಂಕಟರಮಣ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದ ಬಹಳ ವರ್ಷಗಳಿಂದ ಐವತ್ತು ವರ್ಷಗಳಿಂದ ಬೇಡಿಕೆ ಆಗಿದ್ದ ರಾಜಗೋಪುರ ರಾಜಗೋಪುರದ ಪ್ರತಿಷ್ಠಾಪನೆ ಬಗ್ಗೆ ಸಂಕಲ್ಪ ಮಾಡಿದೀನಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಭಕ್ತರು ಎಷ್ಟು ವರ್ಷಗಳ ಕಾಲ ನೂರು ವರ್ಷಗಳ ಕಾಲ ಸೇವೆಯನ್ನ ಮಾಡ್ಕೊಂಡು ಬಂದಿರುವಂತ ಎಲ್ಲಾ ಸೇವಾ ಕರ್ತರ್ನು ಯಾರ್ಯಾರು ದೇವ್ ದೇವರು ಸೇವೆ ಮಾಡ್ಕೊಂಡು ಬರ್ತಾ ಇದ್ರು ಎಲ್ಲಾ ಸೇವಾ ಕರ್ತರ್ನು ಭಕ್ತರು ವಿಶೇಷವಾಗಿ ಎಲ್ಲಾ ಮುಖಂಡರು ಕೂಡ ಪಕ್ಷಾತೀತವಾಗಿ ನಾನು ಇದು ಒಂದು ಪೂಜೆಗೆ ಕರಿತಾ ಇದ್ದೀನಿ ನಾಳೆ ಹತ್ತು ಗಂಟೆ ಹತ್ತುವರೆಗೆ ಪೂಜೆ ಇದೆ ಆ ಪೂಜೆಗೆ ಬಂದು ಅವರ ಅಮೂಲ್ಯವಾಗಿರುವಂತ ಸಲಹೆಗಳನ್ನ ಸೂಚನೆಗಳನ್ನ ಕೊಡಬೇಕು ಬಹಳ ವರ್ಷಗಳ ಕನಸಾಗಿತ್ತು ರಾಜಗೋಪುಲ ಅದಕ್ಕೆ ನಾವು ಅನುದಾನನ ಬಿಡುಗಡೆ ಮಾಡ್ತಿದ್ದೀನಿ ಅದನ್ನ ಯಾವ ರೀತಿ ರೂಪುರೇಷೆಗಳಿರ್ಬೇಕು ಅನ್ನೋಂಥದ್ದು ಅದೊಂದು ಸಂಕಲ್ಪ ಸಂಕಲ್ಪ ಮಾಡಿ ಅದನ್ನ ಯಶಸ್ವಿ ಮಾಡೋದಕ್ಕೋಸ್ಕರ ಈ ಭಾಗದಲ್ಲಿರುವಂತ ಎಲ್ಲಾ ಮುಖಂಡರು ಭಕ್ತಾದಿಗಳು ಎಲ್ಲಾರು ಕೂಡ ಭಕ್ತಾದಿಗಳು ಕೂಡ ಮತ್ತೆ ದೇವರ ಸೇವೆಯನ್ನ ನಿರಂತರವಾಗಿ ಮಾಡ್ಕೊಂಡು ಬಂದಿರುವಂತವ್ರನ್ನ ಕೂಡ ನಾನು ಇದೊಂದು ವೇದಿಕೆಗೆ ಮತ್ತೆ ಪೂಜೆಗೆ ಕರಿತಾ ಇದ್ದೀನಿ ಬಂದು ಅವ್ರ ಅಮೂಲ್ಯವಾಗಿರುವಂತ ಸಲಹೆಗಳನ್ನ ಕೊಡ್ಬೇಕು ರಾಜಗೋಪುರ ವಿಚಾರವಾಗಿ ಮತ್ತೆ ದೇವಸ್ಥಾನದ ಇದು ಒಂದು ರಾಜ್ಗೋಪುರ ಒಂದು ಕನಸು ಆ ಕನಸನ್ನ ನನ್ಸ್ ಮಾಡಬೇಕು ಅಂತಂದ್ರೆ ನನಗೆ ಸಲಹೆ ಸೂಚನೆಗಳ ಅವಶ್ಯಕತೆ ಇದೆ ಹಿರಿಯರ ಮಾರ್ಗದರ್ಶನ ಇದೆ ದೇವ್ರ ಕೆಲಸ ಅಚ್ಚುಕಟ್ಟಾಗಿ ಮಾಡ್ಬೇಕು ಅನ್ನುವಂತ ಒಂದು ಕನಸು ಆಲೋಚನೆ ಚಿಂತನೆ ನನ್ನಲ್ಲಿದೆ ಅದು ಒಂದ್ ಕಾರಣದಿಂದ ನಾಳೆ ಎಲ್ಲಾರನೂ ಪೂಜೆಗೆ ಕರೆದಿದ್ದೀನಿ ಬರಬೇಕು ಅಂತ ನಾನು ಎಲ್ಲರನ್ನು ಕೂಡ ನನ್ನ ಆರೋಗ್ಯದಿಂದ ಒಳ್ಳೆ ಮನಸ್ಸಿಂದ ದೇವ್ರ ಕೆಲಸನ ನಾವು ಮಾಡಬೇಕು ಎಲ್ಲಾರು ಸರಿ ಅನ್ನುವಂತ ಒಂದು ಕಳಕಳಿಯಿಂದ ಎಲ್ಲಾರ್ನು ನಾನು ಕರಿತಾ ಇದ್ದೀನಿ ಪಕ್ಷ ಭೇದ ಮರೆತು ದೇವರ ಕೆಲಸವನ್ನ ಮಾಡೋಣ ಶ್ರದ್ಧೆಯಿಂದ ಮಾಡೋಣ ಅಂತ ನಾನು ಎಲ್ಲಾರು ಕರಿತಾ ಇದ್ದೀನಿ ರಾಜಗೋಪುರ ದೇವರ ಸನ್ನಿಧಿಯಲ್ಲಿ ಅಲ್ಲಿಗೆ ಅಲ್ಲಿಗೆ ಯೋಗ್ಯವಾಗಿ ಹೇಗಿರ್ಬೇಕು ಅನ್ನೋ ಅಂತದಕ್ಕೆ ನಾವು ಸರ್ಕಾರದಿಂದ ಅನುದಾನನ ತಂದಿರುವಂತದ್ದು ಸತ್ಯ ರಾಜ್ಗೋಪುರ ಮಾಡ್ಬೇಕನ್ನುವಂಥದ್ದು ಅದೊಂದು ಶ್ರದ್ಧೆ ನಮ್ಮಲ್ಲಿ ಬಂದಿದೆ ಬಹಳ ವರ್ಷಗಳಿಂದ ಬೇಡಿಕೆ ಇತ್ತು ಅಂತ ಹೇಳಿದ್ರೆ ಈ ಇಪ್ಪತ್ ಮೂವತ್ತು ವರ್ಷಗಳಲ್ಲಿ ಪ್ರಯತ್ನ ಕೂಡ ಮಾಡಿದ್ದಾರೆ ಆದ್ರೆ ಯಶಸ್ವಿ ಆಗಕ್ ಆಗ್ಲಿಲ್ಲ ಆದ್ರೆ ನಾನು ಅದನ್ನ ಯಶಸ್ವಿ ಮಾಡಬೇಕು ಅದು ಯಶಸ್ವಿ ಅಂತ ಸಂಕಲ್ಪ ನಾನು ಇಟ್ಕೊಂಡಿದೀನಿ ನನ್ಗೆ ಹಿರಿಯರ ಮಾರ್ಗದರ್ಶನ ಬೇಕು ಗುರು ಹಿರಿಯರ ಮಾರ್ಗದರ್ಶನ ಬೇಕು ಯಾರು ಸೇವಾ ಕರ್ತರಿದ್ದಾರೆ ಉತ್ಸವಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಪ್ರತಿ ವರ್ಷ ಶ್ರದ್ಧೆಯಿಂದ ಅವ್ರ ಸಲಹೆಯನ್ನ ತಗೊಂಡು ನಾನು ರಾಜಗೋಪುರದ ಒಂದು ಶಂಕುಸ್ಥಾಪನೆ ಅಥವಾ ಪ್ರಯತ್ನ ಯಶಸ್ವಿ ಆಗ್ಬೇಕು ಅದ್ ಒಂದ್ ಕನ್ಸಾಗಿದೆ ಇಡೀ ಕೆಜಿಎಫ್ ಎಫ್ ನ ಎಲ್ಲರ ಒಂದ್ ಕನ್ಸಾಗಿದೆ ಅದು ಬಹಳ ವರ್ಷಗಳಿಂದ ಬೇಡಿಕೆ ಕೂಡ ಆಗಿದೆ ಅದನ್ನ ನಾನು ಜವಾಬ್ದಾರಿಯಿಂದ ಮಾಡಬೇಕು ಅನ್ನೋ ಅಂತ ಒಂದು ಸಂಕಲ್ಪ ನನ್ನಾಗಿ ಸರ್ಕಾರದಿಂದ ನಾನು ಸರ್ಕಾರದಿಂದ ಮುಜರಾಯಿ ಇಲಾಖೆಯಿಂದ ಪ್ರಸನ್ನ ಲಕ್ಷ್ಮೀ ವೆಂಕಟಮಣ ಸ್ವಾಮಿ ದೇವಸ್ಥಾನದ ಒಂದು ರಾಜಗೋಪುರನ ಮಾಡ್ಬೇಕು ಅನ್ನೋ ಅಂತ ಸಂಕಲ್ಪ ಮಾಡಿ ಅನುದಾನನ ತಂದು ರಿಲೀಸ್ ಮಾಡಿಕೊಂಡು ನಾನು ಇವತ್ತು ಈ ಮೀಟಿಂಗ್ ನ ಕರೀತಾರೆ ಅನುದಾನನ ರಿಲೀಸ್ ಮಾಡಿಸ್ಕೊಂಡು ಅನ್ನೋದು ಮುಖ್ಯ ಅಲ್ಲ ರಾಜಗೋಪುರ ಯೋಗ್ಯವಾಗಿ ಆ ನಮ್ಮ ದೇವಸ್ಥಾನಕ್ಕೆ ನಾವು ವಿಶೇಷವಾಗಿ ಭಕ್ತಿ ಶ್ರದ್ಧೆ ಇಟ್ಕೊಂಡು ಬಹಳ ವರ್ಷಗಳ ಕಾಲ ನೂರು ವರ್ಷಗಳ ಚರಿತ್ರೆ ಇದೆ ಒಂದು ಆಚಾರ ವಿಚಾರದಲ್ಲಿ ಉತ್ಸವ ಮಾಡುವಂತ ವಿಚಾರದಲ್ಲಿ ಮತ್ತೆ ಭಕ್ತರು ಬಹಳ ಜನ ಭಕ್ತರು ಇದ್ದಾರೆ ಅದಕ್ಕೆ ಒಂದು ಚಿಂತನೆ ಇದೆ ಆ ರೀತಿ ಮಾಡ್ಬೇಕು ಅನ್ನುವಂತ ಒಂದು ಆಲೋಚನೆ